ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಇದು ಆನೆ ತಲೆದಿಂಬದ ತಿರುವಿನ ರಹಸ್ಯ. ದಯವಿಟ್ಟು ನಿರೀಕ್ಷಿಸಿ. ನಮ್ಮ ಆನೆ ತಲೆ ದಿಂಬ ಹೆಸರಾಂತ ಸ್ಥಳ, ಹೆಸರಾಂತ ಪವಾಡವನ್ನು ಮೆರೆದಂತಹ ಸ್ಥಳ ಆನೆ ತಲೆ ದಿಂಬ. ಸೊ ಇಲ್ಲಿ ಪ್ರತಿಯೊಂದು ಜಾತ್ರೆಯಲ್ಲೂ ಈ ದಿಂಬದಲ್ಲಿ ತಾವು ಒಂದು ವಾಹನವನ್ನು ಚಲಿಸಬೇಕಾದ್ರೆ ಸ್ವಲ್ಪ ನ್ಯಾಕಿರ್ಬೇಕು, ಇಲ್ಲಾಂದ್ರೆ ಆಗೋದಿಲ್ಲ. ಯಾಕೆಂದ್ರೆ ನೀವು ವಾಹನವನ್ನು ಚಲಿಸಬೇಕಾದ್ರೆ ನೋಡಿ ಬಹಳ ಕೇರ್ಫುಲ್ಲಾಗಿ ವಾಹನ ಚಲಿಸ್ಬೇಕಾಯ್ತೆ. ನೋಡಿ ನೋಡಿ, ನಮ್ಮ ಕರ್ನಾಟಕ ಸಾರಿಗೆ ವಾಹನ ಯಾವ ರೀತಿ ಬಂದು ಉಜ್ಕೊಂಡಿದೆ ಲೈನಕ್ಕೆ ನೋಡಿ, ರೆಡ್ ಕಲರ್ ಮಾರ್ಕು. ಹಾಗೆ ಇಲ್ಲಿ ನೆಲದಲ್ಲೂ ಅಷ್ಟೇ, ಏನು ಈ ರಸ್ತೆಯಲ್ಲೂ ಅಷ್ಟೇ. ನೋಡಿ ವಾಹನಗಳು ಯಾವ ರೀತಿ ಬರ್ತವೆ. ಏನು ಮಹಾಶಿವರಾತ್ರಿ ಮಹಾರಥೋತ್ಸವ ಪೂಜಾ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಸೊ ಈಗ ಸಿಕ್ಕಾಬಟ್ಟೆ ವಾಹನಗಳು ಆಗಮಿಸ್ತವೆ. ಆಲ್ಮೋಸ್ಟ್ ಎಲ್ಲ ವಾಹನಗಳು ಈಗ ಅವರವರ ಗ್ರಾಮಗಳಿಗೆ ಹೊರಡ್ತವೆ ನೋಡಿ. ಈ ಜಾಗದಲ್ಲಿ ತುಂಬಾ ತುಂಬಾನೇ ಟ್ರಾಫಿಕ್ ಜಾಮ್ ಆಗುತ್ತೆ ಬಂಧುಗಳೇ. ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರು, ಗೃಹರಕ್ಷಕ ಸಿಬ್ಬಂದಿ ವರ್ಗದವರು ಈ ಸ್ಥಳದಲ್ಲಿ ಇಲ್ಲ ಅಂದ್ರೆ ಬಹಳ ಕಷ್ಟ. ಹಾಂ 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 ಅವ್ರು ಆರ್ನ್ ಮಾಡ್ಕೊಂಡ್ ಬರ್ತಾನೆ ಅವ್ರ, ಇವ್ರು ಯಾಕಪ್ಪ ಹಿಂಗೆ ನುಗ್ತಾರೆ ನೋಡಿ ನೋಡಿ. ಹಾಂ ಹಾಂ ಇವ್ರು ಮಾಡೋ ತಪ್ಪುಗಳು ನೋಡಿ. ಅದಕ್ಕೆ ಹೇಳುದು ಆನೆ ತಲೆ ದಿಂಬ ಅಂತ. ಹಿಂದಕ್ಕೆ ಹೋಗ್ತಾರೆ. ಹಾಂ, ಅವ್ರು ಆರ್ನ್ ಮಾಡ್ತಾವ್ರೆ, ಇವ್ರು ಯಾಕೆ ನುಗ್ಗಿದ್ರು ಅಂತ ನಂಗೆ ಗೊತ್ತಾಗ್ತಿಲ್ಲ. ಸ್ವಲ್ಪ ದಯವಿಟ್ಟು ನೋಡ್ಕೊಳ್ಳಿ ವಾಸ್ತವ ಸ್ಥಿತಿ ಹೇಗಿದೆ. ಹಾಂ, ನೋಡ್ಕೊಳ್ಳಿ. ಹಾಂ, ಯಾಕೆ ಕಾರ್ನವರು ಸ್ವಲ್ಪ ಹಿಂದೆನೇ ಇದ್ರೆ ಆಗಲ್ವಾ? ಹಾಂ, ತಾವು ಗಮನಿಸ್ಬೇಕಾಗತ್ತೆ ಬಂಧುಗಳೇ, ಇದನ್ನೆಲ್ಲ ಗಮನಿಸಬೇಕು. ಸ್ವಲ್ಪ ನೋಡಿಕೊಂಡು ಆರ್ನ್ ಮಾಡಿಕೊಂಡು ಇಲ್ಲಿನ ವಾಸ್ತವ ಸ್ಥಿತಿಯನ್ನು ನೋಡಿ ವಾಹನವನ್ನು ಚಲಿಸಿದ್ರೆ ಒಳಿತು.
ಇದು ಆನೆ ತಲೆ ದಿಂಬದ ಮಹಿಮೆ. ನೂರಾರು ವಾಹನಗಳು ಒಂದೇ ಸಲ ಬರ್ತಾ ಇರ್ತವೆ ಈಗ. ಸೊ ಬಹಳ ಜೋಪಾನವಾಗಿ ನೋಡಿಕೊಂಡು ಹ್ಯಾಂಡಲ್ ಮಾಡಬೇಕಾಗತ್ತೆ. ಅಲ್ಲಿ ನೋಡಿ, ವಾಹನಗಳು ಒಂದರಿಂದ ಒಂದು ಒಂದರಿಂದ ಒಂದು ಬರ್ತಾನೆ ಇರ್ತದೆ ಈಗ. ಅಲ್ಲಿ ನೋಡಿ, ಅಲ್ಲಿ ನೋಡಿ ನಮ್ಮ ಕರ್ನಾಟಕ ಸಾರಿಗೆ ವಾಹನ ನೋಡಿ, ಎಲ್ಲ ಡ್ರೈವರ್ಗಳು ಒಂದೇ ಸಲ ತಿರ್ಗಿಸೋಕ್ಕಾಗಲ್ಲ. ಸೊ ಅದ್ರ ಹಿಂದೆ ವಾಹನಗಳು, ದಯವಿಟ್ಟು ಅದ್ರ ಹಿಂದೆ ಬರ್ತಕ್ಕಂಥ ವಾಹನಗಳು ನೋಡಿ, ಅಲ್ಲಿ ನೋಡಿ ಅಲ್ಲಿ ಪರಿಸ್ಥಿತಿ. ಎಲ್ಲ ವಾಹನನೂ ಬಂದ್ ಬಂದಾಗೆ ತಿರ್ಗಿಸೋದಕ್ಕಾಗಲ್ಲ, ನೆನ್ಪಿಟ್ಕೊಳ್ಳಿ. ಏನು ಬಸ್ನಿಂದೆ ಕಾರ್ಗಳು ಬರೋದಕ್ಕೆ ಹೋಗಬೇಡಿ, ಅರ್ಥ ಮಾಡ್ಕೊಳ್ಳಿ. ಬಸ್ಸಿನ ಹಿಂದೆ ಕಾರ್ಗಳು ಬರೋದಕ್ಕೆ ಹೋಗಬೇಡಿ. ಎಲ್ಲ ವಾಹನನೂ ಒಂದೇ ಥರ ಡ್ರೈವ್ ಮಾಡೋಕ್ಕಾಗಲ್ಲ. ಓಹೋ ಓಹೋ ಬಾ, ಊಹು ನೋಡಿದ್ರಾ? ಸೊ ದಯವಿಟ್ಟು ಇಲ್ಲಿ ಒಂದು ಕಾಮಗಾರಿ ಮಾಡಬೇಕು, ಸ್ವಲ್ಪ ಸುಗಮ ಸಂಚಾರಕ್ಕೆ ಇಲ್ಲಿ ಒಂದು ಸೂಕ್ತವಾದ ರೀತಿಯಲ್ಲಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಆ ಮುಂದೆ ಹೋಗಿ ಹೊಡ್ಕಂತದೆ ಬಾಡಿ. ಅಯ್ಯೋ ಅಯ್ಯೋ ಅಯ್ಯೋ, ನೋಡಿ ಎಷ್ಟು ವಾಹನಗಳು ಬರ್ತೈತೆ. ಅಲ್ಲಿ ನೋಡಿ, ಆ ಮುಂದ್ಗಡೆ ಹೋಗಿ ಟಚ್ ಆಗುತ್ತೆ. ಬಹಳ ನ್ಯಾಕಲ್ಲಿ ಬುದ್ಧಿವಂತಿಕೆಯಲ್ಲಿ ವಾಹನವನ್ನು ಚಲಿಸ್ಬೇಕು. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಸ್ವಲ್ಪ ವ್ಯತ್ಯಾಸ ಆದರೆ ರಸ್ತೆಗೆ ವಾಹನ ಹೊಡ್ಕೊಳ್ತದೆ ಹೋಗಿ. ನೋಡಿ ಎಷ್ಟೊಂದು ವಾಹನಗಳು ಬರ್ತೈತೆ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನೂರಾರು ವಾಹನಗಳು ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಅದರಲ್ಲಿ ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು. ಇದು ಆನೆ ತಲೆ ದಿಂಬದ ರಹಸ್ಯ.
ಛೇ, ನೋಡಿ ಇಲ್ಲಿ ಒಂದು ಭದ್ರತೆ ಇಲ್ಲ ಗುರು ಇಲ್ಲಿ. ಹಾಂ, ಒಂದು ಲಾರಿ ದಬಾಕಂತೂ ಇಲ್ಲಿ ಲಾಸ್ಟ್ ಟೈಮು. ಸೊ ಒಂದು ನೆಟ್ಕೊಂಡು ಭದ್ರತೆ ಕೊಟ್ಟಿಲ್ಲ ಇಲ್ಲಿ. ಏನು ಮಾಡೋದು? ಅಲ್ಲೋಡಿ, ಸಾಮಾನ್ಯವಾಗಿ ನೋಡಿ ಅಲ್ಲೋಗಿ ಸಾಕಷ್ಟು ವಾಹನಗಳು ಅಲ್ಲಿ ಹೋಗಿ ಹೋಗಿ ಉಜ್ಕೊಳ್ತವೆ. ಬರ್ತಾನೆ ಇದೆ, ಹೋಗ್ತಾನೆ ಇದೆ. ನೋಡಿ ಅಲ್ಲಿ ಗಾಡಿ ತಡೀತಾರೆ, ಮತ್ತು ಇಲ್ಲಿ ಗಾಡಿ ಬಿಡ್ತಾರೆ. ಈಗ ಈ ಥರ ನೋಡಿ ಅಲ್ಲಿ ಬಂತು ನೋಡಿ, ಅಲ್ಲಿ ತಡ್ಕೊಂಡ್ರು. ಈಗ ಈ ಕಡೆಯಿಂದ ಬಿಡ್ತಾರೆ. ಎಸ್ ಬರ್ತೈತಿ ಇಲ್ಲಿ. ಅಲ್ಲಿ ನೋಡಿ ಎಷ್ಟು ವಾಹನ ಗುರು.